ಸ್ಯಾಂಡಲ್ವುಡ್ನ Anchor Anushree ನಿಜಕ್ಕೂ ಎಲ್ಲರ ಫೇವರೇಟ್ ಆಗಿದ್ದಾರೆ. ಒಂದೇ ವಾಹಿನಿಯಲ್ಲಿಯೇ ವಿವಿಧ ಕಾರ್ಯಕ್ರಮಕ್ಕೆ ನಿರೂಪಕಿ ಆಗಿರುವುದು ಗೊತ್ತೇ ಇದೆ. ಆದ್ರೆ ಈ ನಟಿ ಕನ್ನಡ ಸಿನಿಮಾ ರಂಗದ ಬಹು ಬೇಡಿಕೆಯ ಆಂಕರ್ ಕೂಡ ಆಗಿದ್ದಾರೆ. ಇವರು ಇಲ್ಲದೆ ದೊಡ್ಡ ಸ್ಟಾರ್ ಕಾರ್ಯಕ್ರಮಗಳೇ ಇಲ್ಲ ಎನ್ನುವಂತಾಗಿದೆ. ಆ ಮಟ್ಟಿಗೆ ಸಾಧನೆಯನ್ನ ಅನುಶ್ರೀ ಮಾಡಿದ್ದಾರೆ. ಆದ್ರೆ ಅನುಶ್ರೀ ಅವರು ಆಗಾಗ ಟ್ರೋಲ್ಗೆ ಗುರಿಯಾಗ್ತಾನೆ ಇರ್ತಾರೆ. ತನ್ನ ಆಂಕರಿಂಗ್ ಮಾಡುವುದನ್ನ ವಿರೋಧಿಸಿದವರಿಗೆ ಹಾಗೇನೆ ಕಮೆಂಟ್ ಮಾಡೋರಿಗೆ ಅನುಶ್ರೀ ಅವರು ತಿರುಗೇಟನ್ನ ಕೊಟ್ಟಿದ್ದಾರೆ. ಕಾಮಿಡಿ ಕಿಲಾಡಿ ಕಾರ್ಯಕ್ರಮದ ಸ್ಪರ್ಧಿಗಳಾದ ಜಗ್ಗಪ್ಪ, ಸೂರಜ್, ನಯನ ಹಾಗೂ ಅನುಶ್ರೀ ಅವರು ಕುಳಿತು ಮಾತನಾಡುವಾಗ ಅನುಶ್ರೀ ಅವರು ಮಾತನಾಡಿದ್ದಾರೆ. ಹೌದು, ನಾನು ಎಲ್ಲಾದ್ರೂ ನಿರೂಪಣೆಗೆ ಮಾಡೋಕ್ ಹೋದಾಗಲೂ ಇವಳು ಬಿಟ್ರೆ ಬೇರೆ ಯಾರು ಇಲ್ವಾ ನಿಮ್ಗೆ, ಇವಳನ್ನ ಬಿಟ್ರೆ ಬೇರೆ ಆಂಕರ್ ಸಿಗೋದೇ ಇಲ್ವಾ ಅಂತ ಕೇಳ್ತಾರೆ. ಅಂತವರಿಗೆ ಹೇಳೋದು ನಾನು ನನ್ನ ಕೆಲಸವನ್ನ ಮಾಡ್ತೀನಿ, ಅವರವರ ಕೆಲಸವನ್ನ ಪಡೆಯೋದು ಅವರವರ ಟ್ಯಾಲೆಂಟಿನ ಮೇಲೆ. ಅದನ್ನ ಮೊದಲು ನೀವು ತಿಳ್ಕೊಳ್ಳಿ. ಈಗ ನಯನ ಇದ್ದಾಳೆ, ನಯನ ಕೆಲಸವನ್ನ ಗಿಟ್ಟಿಸಿಕೊಂಡಿದ್ದಾಳೆ ಅಂದ್ರೆ ಅದು ನಯನ ಟ್ಯಾಲೆಂಟ್. ಇದೀಗ ನಾನು ನಯನ ಅಥವಾ ಬೇರೆಯವರ ಬಗ್ಗೆ ಮಾತನಾಡ್ತಿಲ್ಲ, ನನ್ ಬಗ್ಗೆ ಬಂದ ಕಾಮೆಂಟ್ಗಳ ಬಗ್ಗೆ ನಾನು ಇದೀಗ ಸ್ಪಷ್ಟನೆಯನ್ನ ಕೊಡ್ತಿದ್ದೀನಿ ಅಂತ ಹೇಳಿದ್ರು. ಹಾಗೇನೆ ನನ್ನ ಟ್ಯಾಲೆಂಟ್ ಬಗ್ಗೆ ನನಗೆ ನಂಬಿಕೆ ಇದೆ. ನನಗೆ ಟಾಕ್ ಬ್ಯಾಕ್ ಕೊಡದೇ ಇದ್ರು, ಸ್ಕ್ರಿಪ್ಟ್ ಕೊಡಬೇಡಿ ಅಂದ್ರು ನಾನು ಆಂಕರಿಂಗ್ ಮಾಡ್ತೀನಿ. ವೇದಿಕೆಯಲ್ಲಿ 10 ಬೇಕಾದ್ರೂ ಕಾರ್ಯಕ್ರಮ ನಡೆಸ್ಕೊಡ್ತೀನಿ. ಆದ್ರೆ ಈ ಬಗ್ಗೆ ಎಲ್ಲಿಯೂ ಹೇಳ್ಕೊಂಡಿಲ್ಲ. ಕೆಲವೊಂದು ವ್ಯಕ್ತಿ ಅಥವಾ ಸಂಸ್ಥೆಗಳು ಅವರನ್ನ ಹಾಕಿಕೊಳ್ಳಿ ಅಂತ ಹೇಳಿದ್ರು. ಮನೆಯಲ್ಲೇ ಕುಳಿತುಕೊಂಡು ಕಾರ್ಯಕ್ರಮವನ್ನ ನೋಡುವಂತಹ ಜನಕ್ಕೆ ಗೊತ್ತಿದೆ, ಅವರು ತುಂಬಾ ಕಾರ್ಯಕ್ರಮವನ್ನ ತುಂಬಾ ಎಂಜಾಯ್ ಮಾಡ್ತಾರೆ. ಈ ಮೊಬೈಲ್ ನಲ್ಲಿ ಮೆಸೇಜ್ ಮಾಡುವಂತವರಿಗೆ ಗೊತ್ತಿರೋಲ್ಲ, ಯಾಕಂದ್ರೆ ಅವರಿಗೆ ಮಾಡೋದಕ್ಕೆ ಕೆಲಸ ಇರೋದಿಲ್ಲ. ಹಾಗಾಗಿ ಹೀಗೆಲ್ಲ ಕಮೆಂಟ್ಗಳನ್ನ ಮಾಡ್ತಾರೆ ಅಂತ ತಿರುಗೇಟನ್ನ ಕೊಟ್ರು. ಅನುಶ್ರೀ ಮದುವೆ ವಿಚಾರ ಸದಾ ಚರ್ಚೆ ಆಗೋ ಮ್ಯಾಟರ್ ಆಗಿದೆ. ಟ್ರೋಲರ್ಗಳ ಫೇವರೇಟ್ ಕಂಟೆಂಟ್ ಕೂಡ ಇದಾಗಿದೆ. ಆದ್ರೆ ಅನುಶ್ರೀ ಈ ವಿಷಯದ ಬಗ್ಗೆ ಹೆಚ್ಚು ಯೋಚನೆ ಮಾಡೋದೇ ಇಲ್ಲ ಬಿಡಿ. ಯಾರು ಏನೋ ಹೇಳಿದ್ರೂ ಸರಿಯೇ, ತಮಾಷೆಯಾಗಿಯೇ ತೆಗೆದುಕೊಂಡು ಸುಮ್ಮನಾಗ್ತಾರೆ. ಅನುಶ್ರೀ ನಿರೂಪಕಿಯಾಗಿಯೇ ಗುರುತಿಸಿಕೊಂಡಿದ್ದಾರೆ. ಆದ್ರೆ ನಟನೆಯ ಆಸಕ್ತಿ ಇದ್ದ ಕಾರಣ ಸಿನಿಮಾ ಕೂಡ ಮಾಡಿದ್ರು. ಬೆಂಕಿಪಟ್ಟಣ ಚಿತ್ರದಲ್ಲಿ ಹೀರೋಯಿನ್ ಆಗಿಯೂ ಗಮನ ಸೆಳೆದ್ರು. ಕಮಲ್ ಹಾಸನ್ ಅಭಿನಯದ ಉತ್ತಮ್ ವಿಲನ್ ಚಿತ್ರದಲ್ಲೂ ಅನುಶ್ರೀ ಗೆಸ್ಟ್ ರೋಲ್ ಮಾಡಿದ್ರು. ಮಾದ ಮತ್ತು ಮಾನಸಿ, ಉಪ್ಪು ಹುಳಿ ಖಾರ ಚಿತ್ರದಲ್ಲೂ ಅನುಶ್ರೀ ಗೆಸ್ಟ್ ರೋಲ್ ಅನ್ನು ಮಾಡಿದ್ದಾರೆ. ಆದ್ರೆ ಎಲ್ಲ ಚಿತ್ರಗಳ ಮುಂಚೆ 2011ರಲ್ಲಿಯೇ ನಟನೆಯನ್ನ ಶುರು ಮಾಡಿದ್ರು. ಭೂಮಿ ತಾಯಿ, ಮುರಳಿ ಮೀಟ್ಸ್ ಮೀರಾ, ಬೆಳ್ಳಿ ಕಿರಣ, ಯೂಟ್ಯೂಬ್ ಲೈವ್ ಚಿತ್ರದಲ್ಲೂ ಅನುಶ್ರೀ ಆಕ್ಟ್ ಮಾಡಿದ್ದಾರೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.